ಪೈಲ್ಸ್ ಅಥವಾ ಮೂಲವ್ಯಾಧಿ ಈ ಸಮಸ್ಯೆಯನ್ನು ನೀವು ಬಳಲ್ತಾ ಇದ್ದರೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಪೈಲ್ಸ್ ಸಮಸ್ಯೆಯನ್ನು ನಿವಾರಣೆ ಆಗುತ್ತೆ. ಇದ್ರ ಜೊತೆಯಲ್ಲಿ ನಿಮ್ಗೆ ಏನಾದ್ರು ಅಜೀರ್ಣದ ಸಮಸ್ಯೆ ಇದ್ದರೆ ಆ ಅಜೀರ್ಣದ ಸಮಸ್ಯೆ ಕೂಡ ಪರ್ಮನೆಂಟಾಗಿ ನಿವಾರಣೆ ಆಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಈ ಪೈಲ್ಸ್ ಸಮಸ್ಯೆ ಅಥವಾ ಮೂಲವ್ಯಾಧಿ ಸಮಸ್ಯೆ ಇರ್ತದಲ್ಲ, ಇದಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಮೂಲವ್ಯಾಧಿನ ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ಬೋದು. ಅದೇ ರೀತಿಯಲ್ಲಿ ನಿಮ್ಗೆ ಏನಾದರೂ ಜೀರ್ಣದ ಸಮಸ್ಯೆ ಇದ್ದರೆ, ಏನಾದರೂ ಅಜೀರ್ಣ ಆಗ್ತಾ ಇರುವಂತಹ ಸಮಸ್ಯೆ ಇದ್ದರೆ ಖಂಡಿತವಾಗಿ ಈ ಒಂದು ಮನೆಮದ್ದು ಉಪಯೋಗ ಆಗುತ್ತೆ. ಅಂದರೆ ಪೈಲ್ಸ್ ಸಮಸ್ಯೆ ಇರುವವರಿಗೂ ಅಷ್ಟೇ, ಅಥವಾ ಅಜೀರ್ಣದ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದಾರೋ ಅವರಿಗೂ ಕೂಡ ಇದೊಂದು ಮನೆಮದ್ದು ಅದ್ಭುತವಾಗಿ ಕೆಲಸ ಮಾಡ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ ನೋಡಿ. ಈ ಒಂದು ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರುವುದು ಕೇವಲ ಓಂ ಕಾಳು ಅಥವಾ ಅಜ್ವೈನ್ ಅಂತ ಕೊಂಡು ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇದು ಸಾಮಾನ್ಯವಾಗಿ ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಇರುವಂತಹದ್ದು. ಇದನ್ನೇ ಉಪಯೋಗಿಸ್ಕೊಂಡು ಈ ಮನೆಮದ್ದನ್ನು ಮಾಡೋಣ. ಈ ಪೈಲ್ಸ್ ಸಮಸ್ಯೆ ಸಾಮಾನ್ಯವಾಗಿ ಬರೋದು ಈ ಅಜೀರ್ಣದ ಸಮಸ್ಯೆಯಿಂದಾಗಿ ಬರ್ತದೆ. ಇನ್ನೊಂದೇನಾಗುತ್ತೆ ಅಂದರೆ, ಈ ಪೈಲ್ಸ್ ಸಮಸ್ಯೆ ಇದ್ದವರು ಬಹಳಷ್ಟು ಒದ್ದಾಡ್ತಾರೆ. ಯಾಕಂದರೆ ಅವ್ರಿಗೆ ತುಂಬ ಮುಜುಗರ ಆಗ್ತಾ ಇರ್ತದೆ, ಕೆಲವೊಮ್ಮೆ ಬ್ಲೀಡಿಂಗ್ ಕೂಡ ಇರ್ತದೆ. ಹಾಗಾಗಿ ಬಹಳಷ್ಟು ಒಂದು ರೀತಿಯ ಅವಮಾನವನ್ನು ಕೂಡ ಕೆಲವೊಮ್ಮೆ ಅವರು ಅನುಭವಿಸಬೇಕಾಗಿ ಬರ್ತದೆ. ಅದಕ್ಕಾಗಿ ಬಹಳಷ್ಟು ಮೆಡಿಸಿನ್ನ ಕೂಡ ಮಾಡ್ತಾರೆ, ಆದರೂ ಕೂಡ ಸಡನ್ನಾಗಿ ಗುಣ ಆಗಲ್ಲ. ಅಂಥವರಿಗೆ ಈ ಒಂದು ಮನೆಮದ್ದು ತುಂಬ ಉಪಯುಕ್ತವಾಗ್ತದೆ. ಮಾಡಲಿಕ್ಕೆ ಕೂಡ ತುಂಬ ಸಿಂಪಲ್, ಅದೇ ರೀತಿಯಲ್ಲಿ ನಿಮಗೆ ತುಂಬ ಎಫೆಕ್ಟಿವ್ ಆಗಿರುವಂತಹ ಒಂದು ಮನೆಮದ್ದು. ಇದನ್ನು ಆ್ಯಕ್ಚುಲಿ ಹೇಳಿರೋದು ಒಬ್ಬರು ಡಾಕ್ಟರ್, ಅದನ್ನೇ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಳಿ. ಈಗ ಈ ನೀರಿಗೆ ಒಂದು ಚಮಚದಷ್ಟು ಅಜ್ವೈನ್ ಅಥವಾ ಓಂ ಕಾಳನ್ನು ಹಾಕಿ. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ಅಟ್ಲೀಸ್ಟ್ ಒಂದು 5 ನಿಮಿಷದವರೆಗೆ ನಾವು ಇದನ್ನು ಕುದಿಸ್ಕೊಳ್ಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ. ನಾನೊಂದು 5 ನಿಮಿಷದವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ನೋಡಿದ್ರಲ್ಲ, ಅದರ ಔಷಧಿಯ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಯಾಕಂದರೆ ನೀರು ಕಲರ್ ಕೂಡ ಚೇಂಜ್ ಆಗಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಈಗ ತಣ್ಣಗಾಗ್ತಾ ಬಂದಿದೆ. ಇದನ್ನು ನಾನೀಗ ಸೋಸ್ಕೋತಾ ಇದ್ದೇನೆ. ಪೈಲ್ಸಿಗೆ ಮನೆ ಮದ್ದು ತಯಾರಾಗಿದೆ. ಇದನ್ನು ಏನು ಮಾಡಬೇಕಂದ್ರೆ, ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಮಾಡಿಕೊಂಡು ಸಿಪ್ ಬೈ ಸಿಪ್ ಕುಡಿಬೇಕಂದ್ರೆ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದು. ಸ್ವಲ್ಪ ಬಿಸಿ ಇರುವಾಗಲೇ ನೀವು ಇದನ್ನು ಕುಡಿದು ಬಿಡಬೇಕು. ಈ ಥರ ನೀವು ಮಾಡ್ತಾ ಬರೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಸಂಪೂರ್ಣವಾಗಿ ಸರಿಯಾಗ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಏನಾದ್ರು ಪೈಲ್ಸ್ ಸಮಸ್ಯೆ ಇದ್ದರೆ ಅದು ಕೂಡ ನಿವಾರಣೆ ಆಗ್ತದೆ. ಮುಖ್ಯವಾಗಿ ಪೈಲ್ಸ್ ಸಮಸ್ಯೆಗೆ ಈ ಒಂದು ಮನೆಮದ್ದು, ಅದ್ರ ಜೊತೆಯಲ್ಲಿ ಜೀರ್ಣಕ್ಕೆ ಕೂಡ ಈ ಒಂದು ಮನೆಮದ್ದು ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ನೋಡಿದ್ರಲ್ಲ, ಪೈಲ್ಸ್ ಅಥವಾ ಮೂಲವ್ಯಾಧಿ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಅದು ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you.